ಇನ್ನೊಂದಷ್ಟು ಪ್ರಶ್ನೆ ತಗೋಣ. ಎಸ್ ಹಾಂ ಹ್ಞೂ
ಸರ್, ಈ ಪ್ರಶ್ನೆ ನಿಮಗೆ ಅಜಿತ್ ಸರ್ ನಮಸ್ಕಾರ. ನಾನೊಬ್ಬ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರು, ನಿಮ್ಮ ಪ್ರಕಾರ ರೀಲ್ಸ್ ಮಾಡುವವನು.
ಓಕೆ
ajith hanamakkanavar ಹಿಂದೂನಾ ಇಲ್ಲ ಜೈನ?
ಹ್ಞೂ ಹ್ಞೂ ನನ್ನ ಧರ್ಮ ನನ್ನ ಜಾತಿ ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ ಯಾಕೆ ಡಿಸ್ಕಸ್ ಆಗಬೇಕು?
ಸರ್, ಇದು ತುಂಬ ಜನ ಪ್ರಶ್ನೆ ಆಗಿತ್ತು ಅದಕ್ಕೆ.
ನೋ ಅಲ್ಲ ಅಲ್ಲ ಒಂದು ನಿಮಿಷ, ಪ್ರಶ್ನೆ ಕೇಳೋರೇನು ರೀ, ಏನೇನೋ ಕೇಳ್ತಾರೆ. ನಾನು ಯಾಕೆ ಯಾಕೆ ಡಿಸ್ಕಸ್ ಆಗ್ಬೇಕು ಹೇಳಿ? ನನ್ನ ಧರ್ಮ ಮತ್ತು ನನ್ನ ಜಾತಿ ಯಾಕೆ ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ ಡಿಸ್ಕಸ್ ಆಗಬೇಕು ಅಲ್ವಾ? Then next question.
ಇಲ್ಲ ಸರ್, ಇದೇ ಕ್ವಶನ್ ಆಗಿತ್ತು, ಅವ್ರ ಪ್ರಕಾರ ನಾನು ನಿಮ್ಮ ಎದುರುಗಡೆ ಇಟ್ಟೆ ಅಷ್ಟೇ.
ಆಮೇಲೆ ಇದೇ ಸಿಮಿಲರ್ ಪ್ರಶ್ನೆ ಈ ಇದೇ ಕೇಸಲ್ಲಿಯೇ ಇದೇ ಕೇಸಲ್ಲಿ
ಅಲ್ಲ, ಒಂದು ಒಂದೇ ಒಂದೇ ನಿಮಿಷ. ಅಂದರೆ ನನ್ನ ಧರ್ಮ ಮತ್ತು ನನ್ನ ಜಾತಿ ಮ್ಯಾಟ್ರ್ ಆಗುತ್ತೆ ಅನ್ನೋದಾದ್ರೆ ಸಮೀರನ ಧರ್ಮ ಕೇಳಿದ್ರೆ ತಪ್ಪ
ಅಜಿತ್ ಅವ್ರ ಧರ್ಮ
ಅಲ್ಲ?
ಅವರು ಅಲ್ಲ ಅಲ್ಲ ಸರ್, ಓಕೆ ನೀವು ಹೇಳಿದ್ರಿ ಅವರು ನ್ಯಾಯದ ಪರ ಹೋರಾಟ ಮಾಡ್ತಿದ್ರಲ್ಲ ಸರ್, ಇದರಲ್ಲಿ ಜಾತಿ ಯಾಕೆ ಬೇಕು ಅಂತ ನನಗೂ ಅನಿಸ್ತು.
ಅಲ್ಲ ಅಲ್ಲ ಅಂದರೆ ಅಲ್ಲ ಅಲ್ಲ ಒಂದು ನಿಮಿಷ ಒಂದು ನಿಮಿಷ.
ಹೌದು,
ನೀವು ನೀವು ಅನ್ ಯಾವುದನ್ನು ನ್ಯಾಯ ಅನ್ಕೊಂಡಿದ್ದೀರೋ, ನೀವು ಯಾವುದನ್ನು ನ್ಯಾಯ ಅನ್ಕೊಂಡಿದ್ದೀರೋ ಆ ಆ್ಯಂಗಲ್ನಲ್ಲಿ ಮಾತಾಡೋರು ಕರೆಕ್ಟು ಅಲ್ವಾ? ಅಲ್ವಾ? ನೀವು ಯಾವುದನ್ನು ನ್ಯಾಯ ಅನ್ಕೊಂಡಿದ್ರು ಆ ಆ್ಯಂಗಲಲ್ಲಿ ಮಾತಾಡೋರು ಕರೆಕ್ಟು. ನಾವು ಕುತ್ಕೊಂಡು ವರ್ಷಗಟ್ಟಲೆ ತಲೆ ಕೂದಲು ಉದುರಿಸ್ಕೊಂಡು ಸ್ಟಡಿ ಮಾಡಿ ಒಂದು ಅಧ್ಯಯನ ಅಂತ ಇಟ್ಕೊಂಡು, ಅಲ್ಲ ಒಂದು ಹಾಂ ರೀ ರೀ ಜನ ರಾಮನ್ನೇ ಬಿಟ್ಟಿಲ್ಲ ರೀ.
ಬಟ್ ಸರ್ ಜನ ಎಲ್ಲ ಇದನ್ನೇ ನಂಬ್ತಾ ಇದಾರಲ್ಲ ಸರ್, ಜನ ಎಲ್ಲ ಇದನ್ನೇ ನಂಬ್ತಾ ಇದ್ದಾರೆ
ಒಂದು ಗಾದೆ ಇದೆ ಗೊತ್ತಲ್ಲ, ಜನ ಮರಳು ಜಾತ್ರೆ ಮರಳು.
ಹಾಂ, ಜನ ರಾಮನ್ನೇ ಬಿಟ್ಟಿಲ್ಲ ಈ ದೇಶದಲ್ಲಿ. ಜನ ಹಿಂಗಂತಿದ್ದಾರೆ, ಜನ ಹಿಂಗಂತಿದ್ದಾರೆ. ರಾಮನ್ನ ಕೃಷ್ಣನ ಗಾಂಧಿನ ಬಿಟ್ಟಿಲ್ಲ ಈ ದೇಶ, ಸೀತೆನ ಬಿಟ್ಟಲ್ಲ ಯಾರು?
ಸರ್. ಜನ ದಡ್ಡ ಅಂತೀರಾ ಸರ್? ಜನರು ದಡ್ಡ ಅಂತೀರಾ?
ದಡ್ರಲ್ರಿ. ಈಗ ನಾನು ಹೇಳ್ತೀನಿ, ಎಂಟು ಸಾವಿರ ಪುಟಗಳ ಡಾಕ್ಯುಮೆಂಟ್ ಇದೆ, ಓದ್ತೀರಾ ಕೂತ್ಕೊಂಡು? Are you ready to study? ಆಗಲ್ಲ. ಮತ್ತು ಯಾಕೆ ಅಭಿಪ್ರಾಯಗಳನ್ನು ಹೇಳ್ತೀರಿ?
ಇಲ್ಲ ಸರ್, ಇದು
ಅಲ್ಲ ಒಂದು ನಿಮಿಷ. ಹಾಂ, ನಾನು ಹೇಳ್ದು ಎಂಟು ಸಾವಿರ ಪುಟಗಳ ರೆಡಿಮೇಡ್ ಡಾಕ್ಯುಮೆಂಟ್ ಇದೆಯಪ್ಪ ಇಡೀ ಕೇಸನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ. ನಿಮ್ಮ ನಿಮ್ಮ ಜೀವನದ ಅಮೂಲ್ಯ ಮೂರು ತಿಂಗಳನ್ನು ಅದಕ್ಕೋಸ್ಕರ ವ್ಯಯ ಮಾಡಿ. ಮೂರು ತಿಂಗಳು ಟೈಮ್ ಬೇಕು, ನಾ ಕಂಪ್ಲೀಟಾಗಿ ಅರ್ಥ ಮಾಡ್ಕೊತೀನಪ್ಪ ಇದು ನಾನು. ಅದಕ್ಕೆ ನೀವು ಅಂದರೆ ಯಾರದ್ದೋ ಧಾರ್ಮಿಕ ಶ್ರದ್ಧೆ, ಯಾರದ್ದೋ ಗೌರವ, ಅದರ ಮೇಲೆ ನೀವು ಸಗಣಿ ಎರಚ್ತೀನಿ ಕೆಸರು ಎರಚ್ತೀನಿ ಅನ್ನುವಂಥವ್ರು ನಿಮ್ಮ ಜೀವನದ ಮೂರು ತಿಂಗಳನ್ನು ಸ್ಪೆಂಡ್ ಮಾಡಿ ಅಧ್ಯಯನ ಮಾಡ್ಕೊಳ್ಳಿ. ಅದಾದ ನಂತರ ಏನು ಪ್ರಶ್ನೆಗಳು ಬರ್ತಾವಲ್ಲ, ಆ ಪ್ರಶ್ನೆಗೊಂದು ತೂಕ ಇರುತ್ತೆ. ಅರ್ಥ ಆಯ್ತಾ? ಹಿಂಗೆ ಹುಚ್ಚರಂಗೆ ಇಲ್ಲೊಂದು ಹೋಗಿ ಕೇಳ್ತೀನಿ ಅಲ್ಲೊಂದು ಕೇಳ್ತೀನಿ ಅನ್ನೋದಕ್ಕಲ್ಲ. ಸ್ಟಡಿ ಅಲ್ವಾ, ಸ್ಟಡಿ. ನನಗೆ ಈ ವಿಷಯದಲ್ಲಿ ಎರಡು ಸಾವಿರದ ಹದಿಮೂರರಿಂದನೂ ಆಸಕ್ತಿ ಇದೆ. ಫಸ್ಟ್ ಏನು ಇವ್ರಿಗೆ ಫೋನ್ ಮಾಡಿದ್ನಲ್ಲ, ಆವಾಗಿಂದನೂ ಆಸಕ್ತಿ ಇದೆ. ನಾನು ಅದಕ್ಕೆ ಸಂಬಂಧ ಪ್ರತಿ ಡಾಕ್ಯುಮೆಂಟನ್ನು ಸಂಬಂಧಪಟ್ಟಿದ್ದ ಪ್ರತಿ ಡಾಕ್ಯುಮೆಂಟನ್ನು ತರಿಸ್ಕೊತೀನಿ. ಏನೇ ಡೆವಲಪ್ಮೆಂಟ್ ಆದರೂ ಇನ್ಯಾರಿಗೂ ಫೋನ್ ಮಾಡ್ತೀನಿ, ತರಿಸ್ಕೊತೀನಿ, ಸ್ಟಡಿ ಮಾಡ್ತೀನಿ. ಇನ್ಯಾರೋ ಹತ್ತು ಜನರ ಹತ್ರ ಎಕ್ಸ್ಪರ್ಟ್ಸ್ ಹತ್ರ ಕೇಳ್ತೀನಿ. ಯಾಕಂದರೆ I am not an expert. ನನಗೆ ಪೊಲೀಸ್ ಏನೋ ಮಾಡಿದ್ದಾರೆ ಅಂದರೆ ಒಂದು ನಾಲ್ಕು ಜನ ಪೊಲೀಸರ ಹತ್ರ ಮಾತಾಡೋದಾಗಲೇ ಸಮಾಧಾನ. ಎಫ್ ಎಸ್ ಎಲ್ ರಿಪೋರ್ಟಿಂಗ್ ಬಂದಿದೆ ಅಂದರೆ ಎಫ್ ಎಸ್ ಎಲ್ ಎಕ್ಸ್ಪರ್ಟ್ಸ್ ನಾಲ್ಕು ಜನ ಮಾತಾಡ್ಬೇಕು. ನೀವು ಎಷ್ಟು ಜನರ ಹತ್ರ ಮಾತಾಡಿದಿರಿ ಇದ್ರ ಬಗ್ಗೆ? ಎಫ್ ಎಸ್ ಎಲ್ನವ್ರ ಹತ್ರ ಮಾತಾಡಿದಿರಾ, ಪೊಲೀಸರ ಹತ್ರ ಮಾತಾಡಿದಿರಾ, ಅಡ್ವೊಕೇಟ್ ಹತ್ರ ಮಾತಾಡಿದ್ರಿ, ಯಾರ ಹತ್ರ ಮಾತಾಡಿದಿರಿ ನೀವು? ಮಾತಾಡಿಲ್ಲ. Then ಮತ್ತೆ ಹೆಂಗೆ ಒಂದು ಕನ್ಕ್ಲೂಷನಿಗೆ ಬಂದ್ರಿ?
ಸರ್ ಕನ್ಕ್ಲೂಷನಿಗೆ ಬಂದು ಬಂದಿದ್ದಲ್ಲ ಸರ್, ಇದು ನಾವು ಈ ವಿಷಯ ಅಲ್ಲ ಸರ್, ಈ ವಿಷಯದ ಬಗ್ಗೆ ನಮಗೆ ಅಷ್ಟು ಪರಿಪೂರ್ಣವಾಗಿ ಗೊತ್ತಿಲ್ಲ.
ಮತ್ತೆ ಅಲ್ಲ ಏನು ಕನ್ಕ್ಲೂಷನ್? ಹಾಂ ಹ್ಞೂ
ನಾವು ಇವಾಗಿಂದ ಬೆಳವಣಿಗೆ ನೋಡ್ಬಿಟ್ಟು ಮಾತಾಡ್ತಿದ್ದೀವಿ.
ಅಷ್ಟೇ.
ಹಾಂ ಹೌದು ಸರ್, ಖಂಡಿತ.
ಓಕೆ, ಮತ್ತು ತಿಳ್ಕೊಬೇಕು ಅಂತ ಅನ್ಸಲ್ವಾ ವಿಷಯ?
ಹ್ಞೂ ಖಂಡಿತ ತಿಳ್ಕೊಬೇಕು ಸರ್.
ಯಾವ ತಿಳ್ಕೊತೀರಿ
ಆಮೇಲೆ young man, hello young man.
sir ಅದ್ರ ಬಗ್ಗೆ ಅಲ್ಲ, ಅದ್ರ ಬಗ್ಗೆನೇ ನಡೀತಾ ಇದೆ. ಹಾಂ.
ವಿಷಯಕ್ಕೆ? ಈಗ ಈಗ ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಬಂದಿದ್ದಾನಪ್ಪ, ನಾನು ಹೆಣ ಹೊತ್ತಿದ್ದೀನಿ ಅಂತಿದ್ದಾರೆ, ತೆಗೀತಿದ್ದಾರೆ, ನಿಮ್ಮ ಅಭಿಪ್ರಾಯ ಏನು ಅಂದ್ರೆ ನಾನು ಹೇಳಲಾರೆ ಅಭಿಪ್ರಾಯ, ಯಾಕಂದ್ರೆ ತನಿಖೆ ಆಗ್ಬೇಕದು, ಇನ್ವೆಸ್ಟಿಗೇಷನ್ ಆಗಬೇಕಾಗಿರೋದು, ಅದು ಫೈನಲ್ ರಿಸಲ್ಟ್ ಏನಾದ್ರು ಬರ್ಬೋದು ರೀ. ಅದ್ರ ಬಗ್ಗೆ ನಿಮ್ಮ ನಿಮ್ಮ ಅಭಿಪ್ರಾಯನೂ ನನಗೆ ನನಗಿಲ್ಲ ಅಭಿಪ್ರಾಯ. ಇದುವರೆಗೂ ಆಗಿರೋ ಡೆವಲಪ್ಮೆಂಟ್ ಹೇಳ್ತಾ ಇದ್ದೀನಿ. ಅವ್ರು ಹಿಂಗೆ ಹೇಳ್ತಿದ್ದಾರೆ, ಇವ್ರು ಹಿಂಗೆ ಹೇಳ್ತಿದ್ದಾರೆ, ಅಷ್ಟೇ ನಾನು ಹೇಳೋದು. ಆದರೆ ಸೌಜನ್ಯ ಕೇಸ್ನಲ್ಲಿ ಕಡ್ಡಿ ಮುರಿದಂಗೆ ಹೇಳ್ತೀನಿ ನನ್ನ ಅಭಿಪ್ರಾಯ, because I know it. ಅರ್ಥ ಆಯ್ತಾ? ಹಾಗೆ ನೀವು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅಂದ್ರಲ್ಲ, ತಿಳ್ಕೊಂಡು ಮಾತಾಡಿ ಅಷ್ಟೇ, ವಿಷಯ ಅರ್ಥ ಮಾಡ್ಕೋಬೇಕು. ಹಾಂ, ನಾಲಿಗೆ ಏನ್ರಿ ಎಲ್ಲರಿಗೂ ಇರುತ್ತೆ ಅಲ್ವಾ? ಹಾಂ, ಯಾರೋ ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಘಟನೆ ಅಥವಾ ಒಂದು ಸ್ಥಳ ಶತಮಾನ ಬೇಕಾಗಿರುತ್ತೆ ಅದಕ್ಕೊಂದು ಅದೊಂದು ಪ್ರತಿಷ್ಠೆ ಬರೋದಕ್ಕೆ ಶತಮಾನಗಳು ಬೇಕಾಗಿರ್ತವೆ. ನಾವು ಹಿಂಗೆ ಹೋಗ್ತಾ ಸುಮ್ಮನೆ ಒಂದು ಕೆಸರು ಎರಚಿ ಹೋಗ್ಬಿಡ್ತೀವಿ, ಆಮೇಲೆ ನೀವೇನಾದ್ರು ತೊಳ್ಕೊಂಡಿರ್ರಿ, ನಮಗೇನು ಸಂಬಂಧ. ನಾನು ಆ್ಯಸ್ ಎ ಜರ್ನಲಿಸ್ಟ್ ನಾನು ಮಾಡೋಕ್ಕಾಗಲ್ವಲ್ಲ ಅದನ್ನು. ನೀವು ನಾಳೆ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ ಡಿಲೀಟ್ ಮಾಡ್ಕೊಂಡು ನೀವು ಏನೋ ನಿನ್ನ ಕೆಲಸ ಮಾಡ್ಕೊಂಡಿರ್ತೀರಿ, ನಾ ಏನು ಮಾಡಲಿ? ನಾ ಇಲ್ಲೇ ಇರ್ಬೇಕು ಅಣ್ಣ, ಜರ್ನಲಿಸ್ಟ್ ನಾನು. ನಾನು ಮಾತಾಡೋ ಡಾಕ್ಯುಮೆಂಟಾಗಿ ಉಳ್ಕೊಳ್ಳುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.